ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವದ್ಬಂಧುಗಳೇ, ಶ್ರೀ ಹಿತ ಪ್ರೇಮಾನಂದಜಿ ಮಹಾರಾಜರು, ಬೃಂದಾವನದ ನಿವಾಸಿಗಳು. ಈ ಸಂತರ ವಾಣಿಯನ್ನು ನಾವು ಆಲಿಸುತ್ತಾ ಬರುತ್ತಿದ್ದೇವೆ. ಮುಂದುವರೆದಂತೆ ಸಂತರ ವಾಣಿಯು ಹೀಗಿದೆ. ಮನಸ್ಸನ್ನು ಸದಾ ಪ್ರಸನ್ನವಾಗಿಸುವ ಉಪಾಯ. ಮನಸ್ಸಿನ ಪ್ರಸನ್ನತೆಯ ಕುರಿತಾಗಿ ಸಂತರು ಹೀಗೆ ಹೇಳುತ್ತಿರಲಿ ಹೇಳುತ್ತಲಿರುವರು. ಮನಸ್ಸಿನ ಪ್ರಸನ್ನತೆ ಬಹುದೊಡ್ಡ ತಪಸ್ಸು. ಎಲ್ಲ ಸಮಯದಲ್ಲೂ ಮನಸ್ಸನ್ನು ಪ್ರಸನ್ನವಾಗಿರಿಸಿಕೊಳ್ಳುವುದು ಬಹುದೊಡ್ಡ ತಪಸ್ಸಾಗಿದೆ. ಯಾರ ಮನಸ್ಸು ಸದಾ ಸರ್ವಕಾಲವೂ ಪ್ರಸನ್ನವಾಗಿರುವುದೋ ಅವರಿಗೆ ಬಹುದೊಡ್ಡ ಲಾಭವಾಗುವುದು. ಗೊತ್ತಿದೆಯೇ ಯಾರ ಮನವು ಸದಾ ಪ್ರಸನ್ನವಾಗಿರುತ್ತದೆ ಎಂದು? ಯಾರ ಮನಸ್ಸು ಪರಮಾತ್ಮನಲ್ಲಿ ಒಂದಾಗಿರುವುದೋ ಆ ಮನಸ್ಸು. ಮನಸ್ಸು ಸದಾ ಪ್ರಸನ್ನವಾಗಿರಬೇಕಾದಲ್ಲಿ ಮನಸ್ಸಿಗೆ ಭಗವಂತನ ಸಂಬಂಧವಿದ್ದಲ್ಲಿ ಮಾತ್ರ ಪ್ರಸನ್ನವಾಗಿರುತ್ತದೆ. ಈ ಮನಸ್ಸು ಏತಕ್ಕಾಗಿ ಇಷ್ಟೊಂದು ಚಂಚಲ? ಏತಕ್ಕಾಗಿ ಇಷ್ಟೊಂದು ಚಂಚಲ ಪ್ರವೃತ್ತಿಯದ್ದಾಗಿದೆ? ಅಶಾಂತವಾಗಿಯೇ ಏತಕ್ಕಾಗಿ ಇರುತ್ತದೆ? ಈ ಮನಸ್ಸು ಎಷ್ಟೆಷ್ಟು ವಿಷಯಗಳನ್ನು ಚಿಂತಿಸುತ್ತಿರುತ್ತದೆಯೋ, ಇಷ್ಟೊಂದು ನಾಶವಂತ ವಸ್ತು, ವ್ಯಕ್ತಿ, ಸ್ಥಾನ, ಸಂಬಂಧಗಳ ನಾಶವಂತ ವಿಚಾರಗಳ ಕುರಿತು ಚಿಂತಿಸುತ್ತಿರುತ್ತದೆಯೋ ಅಲ್ಲಿಯವರೆವಿಗೂ ಕರ್ಪೂರದ ಕಣಿಕೆಯಂತೆ ಉರಿಯುತ್ತಲಿರುತ್ತದೆ. ಏಕೆಂದರೆ ಇವುಗಳೆಲ್ಲವೂ ಪರಿವರ್ತನಶೀಲವಾಗಿರುವ ವಾಗಿರುವುದಾಗಿದೆ. ಅಷ್ಟು ಅಶಾಂತವಾಗಿಯೂ ಅಷ್ಟು ಚಂಚಲವಾಗಿಯೂ ಇರುತ್ತದೆ. ಭಗವದ್ಗೀತಾಚಾರ್ಯನು ನುಡಿದಿರುವನು, ತ್ಯಾಗಾಶ್ಚಾಂತಿರನಂತರಂ ಎಂದು. ಎಷ್ಟೆಷ್ಟು ಈ ಪರಿವರ್ತನಶೀಲ ವಸ್ತು, ವ್ಯಕ್ತಿ, ಸ್ಥಾನ, ಸಂಬಂಧಗಳ ಕುರಿತಾದ ವ್ಯಾಮೋಹವನ್ನು ನೆಚ್ಚಿಕೊಂಡಿರುವುದನ್ನು ಬಿಡುವನೋ ಅಷ್ಟು ಅಷ್ಟು ಶಾಂತಿಯನ್ನು ಮನಸ್ಸಿನಲ್ಲಿ ಹೊಂದುತ್ತಾ ಬರುವನು. ಅಷ್ಟಷ್ಟು ಪ್ರಸನ್ನತೆಯನ್ನು, ಶೀತಲತೆಯನ್ನು, ಆನಂದವನ್ನು ಹೊಂದುತ್ತಲಿರುವನು. ಮನಃ ಪ್ರಸಾದ ಒಂದೊಮ್ಮೆ ನಾವುಗಳು ಮನಸ್ಸಿನ ಪ್ರಸನ್ನತೆಯನ್ನು ಬಯಸಿದರೆ ಯಾವುದೇ ಕಾರಣಕ್ಕೂ ವ್ಯಕ್ತಿ, ವಸ್ತು, ಸ್ಥಾನ, ಸಂಬಂಧಗಳು ಇತ್ಯಾದಿಗಳಲ್ಲಿ ಮನಸ್ಸಿನಲ್ಲಿ ಆಸಕ್ತಿಯನ್ನು ಹೊಂದಿರಬಾರದು. ಎಚ್ಚರದಿಂದಿರಬೇಕು. ಏನಾಗುವುದೆಂದರೆ ಮನಸ್ಸು ರಂಜನೆಯನ್ನು ಹೊಂದಿದರೆ ಹೊಂದಿದಂತೆ ತೋರುವುದು. ಎಲ್ಲಿ ಎಂದರೆ ಯಾವುದೋ ವಸ್ತುವಿನಲ್ಲಿ, ಯಾವುದೋ ಸ್ಥಳದಲ್ಲಿ, ಯಾವುದೋ ಸಂಬಂಧಗಳಲ್ಲಿ ಮತ್ತು ಯಾವುದೋ ದ್ರವ್ಯಗಳಲ್ಲಿ. ಆದರೆ ಸಿಲುಕಿದ ನಂತರ ಕಾಣುವುದೇನನ್ನು? ಮನೋರಂಜನೆಯನ್ನಲ್ಲ, ಮನಸ್ಸಿನ ಪರಿತಪಿಸುವ ಸ್ಥಿತಿಯನ್ನು. ಹೊಸ ಚಿಂತೆ, ಹೊಸ ದಹನದ ಉರಿ, ಹೊಸ ಕಾಮನೆ, ಹೊಸ ವಾಸನೆ, ಹೊಸದಾದ ಒಂದು ಪಂಜರವನ್ನು ಪ್ರವೇಶಿಸಿ ಬಿಡುವೆವು. ಹೊರಬಿದ್ದು ಆನಂದವನ್ನು ಅನುಭವಿಸಲು ಸಿಲುಕಿದ್ದು ಸೀಗೆಬೇಲಿಯಲ್ಲಿ. ಪುಷ್ಪಗಳ ಮೈದುಂಬಿ ನಯನ ಮನೋಹರವಾಗಿ ಕಾಣುವ ಸೀಗೆಯ ಬೇಲಿಯ ಒಳಗಡೆ ಕಾದಿರುವುದು ಸಹಸ್ರ ಸಹಸ್ರವಾದ ಬಿಡಿಸಲಾಗದ ಡೊಂಕು ಮುಳ್ಳುಗಳು. ಒಮ್ಮೆ ಅದರ ಮನಮೋಹಕತೆಯ ಕಂಡು ಆಲಂಗಿಸಿದೆವೋ ಆಲಿಂಗಿಸಿದೆವೋ ಮುಗಿಯಿತು. ಡೊಂಕು ಡೊಂಕಾದ ಮುಳ್ಳುಗಳು ಸಹಸ್ರ ಸಂಖ್ಯೆಯಲ್ಲಿ ಶರೀರ ಪ್ರವೇಶಿಸಿ ಗಟ್ಟಿಯಾಗಿ ಹಿಡಿದು ಬಿಡುವುದು. ಅದೇ ರೀತಿಯಲ್ಲಿ ಈ ಮೋಹಕವಾದ ವಿಷಯಗಳು ವಿಷವರ್ತುಲಗಳಾಗಿ ಈ ಜನ್ಮದಲ್ಲಿ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಮನಸ್ಸಿಗೆ ನೀಡಿ ನೆಮ್ಮದಿ ಶಾಂತಿ ಹಾಳು ಮಾಡಿ ಸಾಲದ್ದಕ್ಕೆ ಜನ್ಮಾಂತರಗಳಿಗೆ ವಾಸನೆಗಳಾಗಿ ಬೆನ್ನಟ್ಟಿ ಬಂದು ಶಾಂತಿ ಕದಡಲು ಉದ್ಯುಕ್ತವಾಗಿ ಬಿಡುವುದು. ಈ ವಿಷಯವನ್ನು ನಾವು ಎಚ್ಚರಿಕೆಯಿಂದ ಮನಸ್ಸಿಗೆ ಮುಟ್ಟಿಸಿ ಕೊಡಬೇಕಾಗಿದೆ. ಆದುದರಿಂದಲೇ ಭಗವಂತನು ನುಡಿದಿರುವುದು ತ್ಯಾಗ ಶಾಂತಿರನಂತರಂ ಎಂದು. ನಮ್ಮ ಮನಸ್ಸಿಗೆ ಶಾಂತಿ, ಪ್ರಸನ್ನತೆ, ಆನಂದಗಳನ್ನು ಬೇಕು ಎಂದು ಬಯಸುವೆವಾದಲ್ಲಿ ಮನಸ್ಸನ್ನು ವಸ್ತು, ವ್ಯಕ್ತಿ, ಸ್ಥಾನಗಳ ಮೋಹದಿಂದ ದೂರಗೊಳಿಸಬೇಕಾಗಿದೆ. ಮನಸ್ಸನ್ನು ಏಕಮಾತ್ರ ಪರಮೇಶ್ವರನಾದ ಪ್ರಿಯತಮನ ವಿಷಯ ವಿಚಾರ ಚರಣಾರವಿಂದಗಳ ಚಿಂತನೆಗೆ ಹಚ್ಚಿಬಿಡಬೇಕಾಗಿದೆ. ಅನಂತರ ನೋಡಿದರೆ ನಮ್ಮ ಮನಸ್ಸು ಸದಾ ಪ್ರಸನ್ನವಾಗಿರುತ್ತದೆ. ಏಕೆಂದರೆ ನಮ್ಮ ಪ್ರಭುವು ಅವಿನಾಶಿಯಾಗಿರುವನಲ್ಲವೇ? ಆದರೆ ವಸ್ತು, ವ್ಯಕ್ತಿ ಮತ್ತು ಸ್ಥಾನ ಪರಿವರ್ತನಶೀಲವಾದ ಅಶಾಶ್ವತ, ನಾಶ ಹೊಂದುವ ಗುಣವುಳ್ಳದ್ದಾಗಿದೆ. ಮನಸ್ಸನ್ನು ಇವುಗಳನ್ನು ನೆಚ್ಚಿ ಹೇಗೆ ಪ್ರಸನ್ನವಾಗಿರಲು ಸಾಧ್ಯ ನೋಡಿ?
ಇವುಗಳು ಏಕರಸವಲ್ಲವಲ್ಲ. ಇವುಗಳನ್ನು ನೆಚ್ಚಿದ ಮನಸ್ಸು ಏಕರಸವಾಗಿರಲು ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ಹೊರನೋಟಕ್ಕೆ ಸುಖವೆಂಬಂತೆ ಭಾಸವಾದರೂ ಅನಂತರದಲ್ಲಿ ದುಃಖಮಯವೇ ಆಗಿರುವುದಾಗಿದೆ. ಸೂಕ್ಷ್ಮವಾಗಿ ನಾವುಗಳು ನೋಡಬೇಕಿದೆ ಆತ್ಮೀಯರೇ. ನಾವುಗಳು ಇವುಗಳಲ್ಲಿಯೇ ಮನಸ್ಸನ್ನು ವ್ಯಯಿಸುತ್ತಿರುವುದಾದರೆ ನಾವು ಜ್ಞಾನಿ ಭಕ್ತರಾಗಿರಲಿ ಅಥವಾ ಪ್ರೇಮಿ ಭಕ್ತರಾಗಿರಲಿ, ನಾವು ಈ ಐಹಿಕ ಜಗತ್ತಿನಲ್ಲಿಯೇ ಸಿಲುಕಿಕೊಂಡು ನಿಂತಿರಬೇಕಾಗುವುದು. ಮನಸ್ಸನ್ನು ನಾವುಗಳು ಇನ್ನೂ ಭಕ್ತಿಯ ಮಾರ್ಗಾವಲಂಬಿಯಾಗಿರಿಸಿ ವಾಗಿಸಿರುವುದಿಲ್ಲ ಎಂದೇ ತಿಳಿಯಬೇಕಾಗಿದೆ. ನಿಜವಾದ ವೈರಾಗ್ಯ ಶೀಲರಾದವರು ತಮ್ಮ ಮನಸ್ಸನ್ನು ಯಾವುದೇ ವ್ಯಕ್ತಿ, ವಸ್ತು, ಸ್ಥಾನಗಳಲ್ಲಿ ಸಿಲುಕದಿರುವಂತೆ ಉಪಾಯವಾಗಿ ವ್ಯವಹಾರ ನಡೆಸುವರು. ವೈರಾಗ್ಯಶಾಲಿಗಳಾದ ಭಾಗ್ಯವಂತರು ಪರಮ ಅನುರಾಗಿಗಳಾಗಿ ಎಲ್ಲ ವಸ್ತು, ವ್ಯಕ್ತಿ, ಸ್ಥಾನಗಳಲ್ಲಿ ಏಕಮಾತ್ರ ಸಚ್ಚಿದಾನಂದನಾದ ತನ್ನ ಆರಾಧ್ಯ ಪ್ರಿಯವಸ್ತುವನ್ನೇ ಅನ್ವೇಷಿಸಿ ಕಾಣುತ್ತಲಿರುತ್ತಾರೆ. ವೈರಾಗ್ಯಶೀಲರೇ ವೈರಾಗ್ಯಶೀಲರೇ ಅನುರಾಗವಂತರಾದ ಭಾಗ್ಯಶಾಲಿಗಳಾಗಿರುವರು. ಆದುದರಿಂದ ನಾವುಗಳು ವಿರಾಗಿಗಳಾಗಿ ಕಾಡಿಗೆ ಹೋಗುವುದು ಬೇಡ, ರಾಗಿಗಳಾಗಿ ವಿಷಯಗಳ ವಿಷವರ್ತುಲದಲ್ಲಿ ಸಿಲುಕಿ ಪರಿತಪಿಸುವುದೂ ಬೇಡ. ನಾವುಗಳು ಭಗವಂತನ ಅನುರಾಗಿಗಳಾಗಬೇಕಾಗಿದೆ ಆತ್ಮೀಯರೇ. ನಮಗೆ ಪ್ರತಿ ವಸ್ತು, ವ್ಯಕ್ತಿ, ಸ್ಥಾನದಿಂದ ಸುಖವೇ ಬೇಕೆಂದು ಬಯಸುವವಾದಲ್ಲಿ ನೋಡಿ, ಎಲ್ಲದರ ಒಳಹೊರಗೂ ನಮ್ಮ ಪ್ರಿಯನಾದ ಇಷ್ಟದೇವನನ್ನೇ ಕಾಣಲು ಪ್ರಯತ್ನಿಸಿದಲ್ಲಿ ವಸ್ತು, ವ್ಯಕ್ತಿ, ಸ್ಥಾನಗಳು ಬದಲಾದರೂ ನಾಶ ಹೊಂದಿದಾಗಲೂ ಅದನ್ನು ಆವರಿಸಿರುವ ಪರಮಾತ್ಮನನ್ನಲ್ಲದೆ ಅನ್ಯವಾದುದರ ಇರುವಿಕೆ, ಬದಲಾವಣೆ ಹಾಗೂ ನಾಶ ಮನಸ್ಸಿನ ಶಾಂತಿಗೆ, ಪ್ರಸನ್ನತೆಗೆ ಎಂದಿಗೂ ಭಂಗ ತರುವುದಿಲ್ಲ. ಮನಸ್ಸಿನ ನ್ಯೂನ ಲಕ್ಷಣವೆಂದರೆ ರಂಜನೆಯ ಅಭಾವವಿದ್ದಲ್ಲಿ ಅದನ್ನು ಅದು ಬಯಸದು. ರಂಜಿಸುವ ವಿಷಯವಿದ್ದಲ್ಲಿಗೆ ಈ ಮನವು ಧಾವಿಸಿ ಧಾವಿಸಿ ಹೋಗುತ್ತಿರುತ್ತದೆ. ಈ ಧನ, ಸುಖ, ಸಂಪತ್ತು, ಸ್ತ್ರೀಯರು, ಪುತ್ರರು, ಪುತ್ರಿಯರು, ನಾನಾ ವಿಧದ ಭೋಗ ಸಾಮಗ್ರಿ ಇವುಗಳೆಲ್ಲವೂ ನನ್ನದು, ನನ್ನದು, ನನಗಾಗಿ ಎಂದು ತಿಳಿದಲ್ಲಿ ನಮ್ಮ ಮನಸ್ಸು ಚಂಚಲಗೊಂಡು ಅಶಾಂತಿಯ ಆಕಾರ ತಳೆದು ನಮ್ಮಯ ದುಃಖಕ್ಕೆ ಕಾರಣವಾಗಿ ಬಿಡುವುದು.
ಎಲ್ಲರ ಅಶಾಂತಿಯು ಆರೋಪದ ಕಾರಣ ಇವಿಷ್ಟೇ. ಯಾರು ನಮ್ಮ ಮನಸ್ಸನ್ನು ದುಃಖಕ್ಕೀಡು ಮಾಡಿರುವರು, ಯಾರು ನಮ್ಮ ಮನಸ್ಸನ್ನು ದುಃಖಕ್ಕೀಡು ಮಾಡಿದವರು ಎಂದು? ಯಾರೂ ಅಲ್ಲ, ಅದು ನಾವೇ ನಾವೇ ಆಗಿರುತ್ತೇವೆ. ನೋಡುವ ದೃಷ್ಟಿ ಬದಲಿಸಿದರಾಯಿತು, ಅಶಾಂತವಾಗಿರುವ ಮನಸ್ಸು ಪರಮಶಾಂತ ಸ್ವರೂಪ ತಾಳಿ ನಿಲ್ಲುತ್ತದೆ. ಬದಲಾಗುವ ಅಶಾಶ್ವತ ವ್ಯಕ್ತಿ, ವಸ್ತು, ಸ್ಥಾನಗಳ ತಾದಾತ್ಮ್ಯತೆ ತೊರೆದು ನೋಡಿದಲ್ಲಿ ಶಾಶ್ವತನಾದ ಪರಿವರ್ತನಶೀಲನಲ್ಲದ ಪರಮೇಶ್ವರನನ್ನು ಇವುಗಳು ಅವುಗಳನ್ನು ಆವರಿಸಿರುವವನು ನಮ್ಮ ಸ್ವಾಮಿಯು ಎಂದು ಅರಿತು ನಡೆದುಕೊಂಡಲ್ಲಿ ಯಾವುದರ ವ್ಯಾಮೋಹವೂ ಮನಸ್ಸಿಗಂಟದೆ ಏಕರಸನಾದ ಪ್ರಿಯತಮನ ನಚ್ಚಿಕೊಂಡು ಸದಾ ಶಾಂತಾಕಾರವಾಗಿ ನೆಲೆ ನಿಂತು ಬಿಡುವುದು. ಭಗವಂತನ ಚರಣಾರವಿಂದ ಚಿಂತನ ಶೀಲರಾದ ನಮ್ಮ ಮನಸ್ಸು ಎಷ್ಟು ಆನಂದಮಯ ಪ್ರಸನ್ನ ಸ್ವರೂಪ ತಾಳುವುದೆಂದು ಪ್ರಯತ್ನಿಸಿ ಅರಿಯಬಹುದಾಗಿದೆ ಆತ್ಮೀಯರೇ. ಭಕ್ತನು ಭಗವಂತನ ಪ್ರಾಮಾಣಿಕ ಚಿಂತಕನಾಗಿದ್ದಲ್ಲಿ ಅವನ ಮನಸ್ಸು ಸದಾ ಪ್ರಸನ್ನವಾಗಿರುವುದು. ಈ ಪ್ರಸನ್ನತೆಯೇ ಭಗವಂತನ ಭಕ್ತಿಯ ನಿದರ್ಶನವಾಗಿದೆ. ದೊಡ್ಡ ದೊಡ್ಡ ಆಪತ್ತಿನ ಸಂಕಟ ಪರಿಸ್ಥಿತಿಯಲ್ಲಿಯೂ ಭಕ್ತನ ಮನಸ್ಸು ಪ್ರಸನ್ನ ಹಾಗೂ ಶಾಂತವಾಗಿರುತ್ತದೆ. ಏಕೆಂದರೆ ಸಂಪತ್ತು ವಿಪತ್ತುಗಳು ಬಾಹ್ಯ ಪ್ರಪಂಚ ವ್ಯಾಮೋಹಿಗಳಿಗೆ, ಆಂತರಿಕ ಐಶ್ವರ್ಯವಂತರಿಗೆ ವಿಪತ್ತು ಇಲ್ಲ, ಸಂಪತ್ತೂ ಇಲ್ಲ. ಅವರಿಗೆ ಶಾಂತ ಮನಸ್ಕರಾಗಿರುವುದೊಂದೇ ಎಲ್ಲ ನವನಿಧಿಗಳಾಗಿವೆ. ಅಂತಹ ಭಕ್ತರಿಗೆ ಹರ್ಷವೂ ಇಲ್ಲ, ಶೋಕವೂ ಇಲ್ಲ. ಆದುದರಿಂದ ನಾವು ಸದಾಕಾಲ ಪ್ರಸನ್ನ ಮನಸ್ಸಿನವರಾಗಿರುವುದನ್ನು ಅಭ್ಯಾಸ ಮಾಡಬೇಕಾಗಿದೆ. ಆದುದರಿಂದಲೇ ಮನಃಪ್ರಸಾದ ಸಾಧಕರಾದ ನಾವುಗಳು ಗಮನ ಕೊಡಬೇಕಾದದ್ದು ಸಂತುಷ್ಟ ಏನ ಕೇನಚಿತ್. ಕಾಲಕಾಲಕ್ಕೆ ಏನು ಲಭ್ಯವೋ, ಎಷ್ಟು ಲಭ್ಯವೋ ಅವುಗಳನ್ನು ಪ್ರಿಯತಮನ ಪ್ರಸಾದವೆಂದೇ ಗೌರವಿಸಿ ಸ್ವೀಕರಿಸಿ ಪ್ರಸನ್ನ ಮನಸ್ಸಿನವರಾಗಿರಬೇಕು. ನಾವುಗಳು ಕಷ್ಟರಾಹಿತ್ಯ ಬಯಸಿದಲ್ಲಿ ಅಲೆಗಳೆಲ್ಲ ನಿಂತ ನಂತರ ಸಮುದ್ರ ಸ್ನಾನ ಮಾಡೋಣ ಎಂದುಕೊಂಡ ದಡ್ಡನ ಪಾಡು ನಮ್ಮದಾಗಿ ಬಿಡುವುದು.
ಅಲೆಗಳಿಲ್ಲದ ಸಮುದ್ರ ಹೇಗಿರದೋ ಹಾಗೆಯೇ ಕಷ್ಟ ನಷ್ಟಗಳಿಲ್ಲದ ಜೀವನ ಯಾರಿಗೂ ಸಿಗದು. ಒಮ್ಮೊಮ್ಮೆ ಸಹಯೋಗ, ಒಮ್ಮೊಮ್ಮೆ ವಿಯೋಗ, ಒಮ್ಮೊಮ್ಮೆ ಹರ್ಷ, ಕೆಲವೊಮ್ಮೆ ಶೋಕ, ಕೆಲವೊಮ್ಮೆ ಅನುಕೂಲ, ಕೆಲವೊಮ್ಮೆ ಪ್ರತಿಕೂಲ, ಕೆಲವೊಮ್ಮೆ ಸನ್ಮಾನ, ಇನ್ನೊಮ್ಮೆ ಅವಮಾನ. ಈ ದ್ವಂದ್ವಗಳ ದ್ವಂದ್ವಗಳ ಅಲೆಗಳು ಮೇಲಿಂದ ಮೇಲೆ ಬಂದು ಅಪ್ಪಳಿಸುತ್ತಲಿರುತ್ತದೆ. ಈ ಅಲೆಗಳಿಗೆ ಹೆದರಿದವ ಹೇಗೆ ಪ್ರಸನ್ನತೆಯ ಶಾಂತ ಸಾಗರ ಸ್ನಾನ ಮಾಡಲಾಗುವುದು ಹೇಳಿ? ವಸ್ತು, ವ್ಯಕ್ತಿ, ಸ್ಥಳಗಳನ್ನು ನನ್ನದು ಎಂದು ಭಾವಿಸಿದವರಿಗೆ ಈ ವಸ್ತು ನನ್ನದು, ಈ ವ್ಯಕ್ತಿಗಳು ನನ್ನವರು, ಈ ಸ್ಥಳ ನನ್ನದು ಎಂಬಿತ್ಯಾದಿ ಭಾವನೆಗಳ ಭೋರ್ಗರೆತ ಭಯಪಡಿಸಿ ಭಯಪಡಿಸಿ ಮನಸ್ಸನ್ನು ಸದಾ ಅಶಾಂತಿಯ ದಳ್ಳುರಿಯಲ್ಲಿ ತಳ್ಳಿಬಿಡುವುದು. ನಮ್ಮ ಈ ರೀತಿಯ ಸ್ವಾರ್ಥ ಹಾಗೂ ಪಕ್ಷಪಾತಗಳ ತುಂಬಿರುವ ಮನಸ್ಸಿನಲ್ಲಿ ಬೇರೆಯವರೊಡನೆ ಪಕ್ಷಪಾತ ಭೇದ ಮಾಡಿ ನಡೆಯುವಂತೆ ನೋಡಿಕೊಳ್ಳುವುದು ಇದು ಉತ್ತಮ ನಡವಳಿಕೆಯಲ್ಲ. ನಾವು ಶಾಂತವಾದ ಮನಸ್ಸಿನವರು ಆಗಿರಬೇಕಾದರೆ ಅಭಿಮಾನ ಸ್ವಾರ್ಥದಿಂದ ಕೂಡಿ ಯಾರ ಪಕ್ಷವನ್ನೂ ವಹಿಸಿಕೊಳ್ಳಬಾರದು. ನಿಸ್ಪೃಹರಾಗಿ ನಿಷ್ಪಕ್ಷಪಾತದಿಂದ ಸರ್ವರ ಅಭ್ಯುದಯಕ್ಕಾಗಿ ಒಳಿತಿಗಾಗಿ ಮನಸ್ಸಿನಲ್ಲಿ ಆಲೋಚಿಸುತ್ತಿರಬೇಕು. ಸ್ವಾರ್ಥದ ಮನಸ್ಸಿಗೆ ಶಾಂತಿ ಪ್ರಸನ್ನತೆ ಸಿಗದು. ಪರಾರ್ಥಹಿತ ಕಾಮಚಿಂತಕ ಮನಸ್ಸು ಸದಾ ಪ್ರಸನ್ನವಾಗಿರುವುದು. ಮನಸ್ಸು ದಯೆಯಿಂದ ತುಂಬಿರುವಂತೆ, ಕ್ಷಮೆಯಿಂದ ತುಂಬಿರುವಂತೆ ಪರರಿಗೆ ನಮ್ಮಿಂದ ಯಾವ ರೀತಿಯಲ್ಲಿ ಉಪಕರಿಸಲು ಸಾಧ್ಯ, ಉತ್ತಮ ಗುಣಗಳಿಂದ ನಮ್ಮ ಮನಸ್ಸು ತುಂಬಿರಬೇಕು. ಎಲ್ಲರಿಗೂ ನನ್ನಿಂದ ಸುಖವಾಗಲೆಂದು ಬಯಸಿ ಆ ರೀತಿಯ ಕಾರ್ಯಗಳಲ್ಲಿ ಸಮಾಜಮುಖಿಯಾಗಿ ನಡೆಯುತ್ತಲಿರಬೇಕು. ಯಾರಿಂದಲೂ ನನಗೆ ಸುಖವುಂಟಾಗಲೆಂಬ ಅಭಿಲಾಷೆಯನ್ನು ತ್ಯಾಗ ಮಾಡಿಬಿಡಬೇಕು. ಸದಾ ಪರರ ಹಿತ ಬಯಸುವ ಮನಸ್ಸು ಸದಾ ಶಾಂತ ಹಾಗೂ ಪ್ರಸನ್ನವಾಗಿರುವುದು. ಪ್ರಸನ್ನ ಮನಸ್ಸಿನವರಾಗಬೇಕಾದಲ್ಲಿ ನಾವುಗಳು ಕಡಿಮೆ ಆಹಾರ ತೆಗೆದುಕೊಳ್ಳಬೇಕು. ಕಡಿಮೆ ಮಾತನಾಡುವ ಅಭ್ಯಾಸ ಮಾಡಿಕೊಳ್ಳಬೇಕು. ಕಡಿಮೆ ಎಂದರೆ ಅವಶ್ಯಕತೆಗಿಂತ ಹೆಚ್ಚಾಗದಂತೆ ನಿದ್ರೆ ಮಾಡುವುದನ್ನು ಕಲಿಯಬೇಕು. ಸದಾ ಸರ್ವದಾ ಭಗವಂತನ ನಾಮಗುಣ ಸಂಕೀರ್ತನೆ ಮಾಡುತ್ತಿರುವುದಕ್ಕೆ ಕಲಿಯಬೇಕು. ಆಗ ನಮಗೆ ಅಖಂಡವಾದ ಪ್ರಸನ್ನತೆ, ಶಾಂತಿ, ಸುಖ ಮನಸ್ಸಿಗೆ ಒಲಿದು ಬಿಡುವುದು.
ನಮ್ಮ ಪ್ರಾರಬ್ಧ ಕರ್ಮದಂತೆ ನಮ್ಮ ಶರೀರ ರೋಗಗ್ರಸ್ತವಾಗಬಹುದು, ಪ್ರತಿಕೂಲ ಪರಿಸ್ಥಿತಿ ಎದುರಾಗಬಹುದು, ಪ್ರಪಂಚ ನಮ್ಮನ್ನು ದೂರ ಮಾಡಬಹುದು. ಆದರೂ ನಾವು ಈ ಮೇಲಿನ ಅಭ್ಯಾಸಗಳನ್ನು ಅನುಸರಿಸುತ್ತಿರುವುದರಿಂದ ಪರಮ ಪ್ರಸನ್ನತೆಯನ್ನೇ ಪಡೆದಿರುತ್ತೇವೆ. ಮನಸ್ಸಿನಿಂದ ನಾವು ಆಶ್ರಯ ಪಡೆದಿರುವುದು ಅತ್ಯಂತ ದಯಾಳುವಾದ ಆನಂದ ಸಾಗರನಾದ ಪ್ರಭು ಪರಮೇಶ್ವರನಲ್ಲಿಯಲ್ಲವೇ? ಅವನು ಪರುಷಮಣಿಯಂತೆ ನಮ್ಮ ಮನಸ್ಸಿನಲ್ಲಿ ನೆಲೆ ನಿಂತಿರುವುದರಿಂದ ನಮ್ಮ ಮನಸ್ಸು ಮುಟ್ಟುವ ದುಃಖ, ದೌರ್ಭಾಗ್ಯ, ಅಶಾಂತ ವಿಷಯಗಳನ್ನು ಅವನ ಪಾವನ ಕೃಪೆಯ ಸ್ಪರ್ಶ ನೀಡಿ ಪ್ರತಿಕೂಲವನ್ನೂ ಪ್ರಸನ್ನ ಹಾಗೂ ಶಾಂತ ಪರಿಸ್ಥಿತಿಯನ್ನಾಗಿಸಿ ಬಿಡುವನು. ಅತೀ ಮಾತನಾಡುವವರು, ಅತಿಯಾಗಿ ಆಸೆ ಪಡುವವರು, ಅತಿಯಾಗಿ ವಿಷಯ ಸೇವನೆ ಮಾಡುವವರು, ಅತಿಯಾಗಿ ಭೋಜನ ಮಾಡುವವರುಗಳು ಎಂದಿಗೂ ಪ್ರಸನ್ನ ಮನಸ್ಸಿನವರಾಗಿರಲು ಸಾಧ್ಯವಿಲ್ಲ ಆತ್ಮೀಯರೇ. ಆದರೆ ಅತ್ಯಂತ ವಿಚಿತ್ರವಾದದ್ದು ಈ ನಾಲಿಗೆ. ಇದರಿಂದಲೇ ನಾವು ಹೆಚ್ಚಾಗಿ ತೊಂದರೆ ಪಡಬೇಕಾಗಿರುವುದು. ಇದರ ಚಾಪಲ್ಯವು ಮಾತಿನಿಂದ ಮನಸ್ಸನ್ನು, ಭೋಜನದಿಂದ ದೇಹವನ್ನು ಕ್ಷೋಭೆಗೊಳಿಸುತ್ತಿರುತ್ತದೆ. ಈ ನಾಲಿಗೆಯ ಚಪಲತೆಯು ದೇಹದಣಿದರೂ ಮನಸ್ಸು ಕಳವಳಪಟ್ಟರೂ ಬಿಡದೆ ತಿನ್ನುತ್ತಾ ಏನಾದರೊಂದನ್ನು ಮಾತನ್ನು ಅನ್ನುತ್ತಾ ಚಿರಯೌವನ ಪಡೆಯುವ ಈ ಜಿಹ್ವೆ ದೇಹ ಮನಸ್ಸು ವೃದ್ಧಾಪ್ಯದಿಂದ ಬಳಲಿ ಬೆಂಡಾಗಿ ಹೋಗಿದ್ದರೂ ಮೊಂಡು ನಡೆಯಿಂದ ನಾಲಿಗೆಯು ಷೋಡಶಿಯಂತೆ ನಡೆದು ಕೊಳ್ಳುತ್ತಿರುತ್ತದೆ. ಇದನ್ನು ನಿಗ್ರಹಿಸದಿದ್ದರೆ ಕೌರವರ ವಿನಾಶಕ್ಕೆ ಪಣತೊಟ್ಟ ಶಕುನಿಯಂತೆ ನಮ್ಮ ದೇಹ ಮನಸ್ಸುಗಳ ವಿನಾಶಕ್ಕೆ ದಾರಿ ಮಾಡಿಕೊಟ್ಟು ಬಿಡುತ್ತದೆ. ಹಾಗಾಗಿ ನಾವು ಈ ನಾಲಿಗೆಯಿಂದ ಎಚ್ಚರವಾಗಿರಬೇಕು. ಹಿತ ಪರಿಮಿತ ಭೋಜಿ ಎಂದಿಹರು ಆಹಾರವನ್ನು ಔಷಧದಂತೆ ರುಚಿಯ ಪರಿಗಣನೆ ಮಾಡದೆ ಆರೋಗ್ಯವರ್ಧಕ ಸಾತ್ವಿಕ ಭೋಜನವನ್ನು ಮಿತವಾಗಿ ನಾವುಗಳು ಸೇವಿಸುವವರಾಗಬೇಕು. ಇದು ಭಜನ ಮಾರ್ಗದ ಭಕ್ತರಿಗೆ ಅತ್ಯಂತ ಅವಶ್ಯಕವಾದ ಅನುಸರಣೆಯಾಗಿದೆ. ಈ ಅಧಿಕ ಚಟಪಟವಾದ, ಕಠಿಣವಾದ, ಪಾಚಕವಲ್ಲದ ರಾಜಸ ತಾಮಸ ಆಹಾರದ ವ್ಯಾಮೋಹ ಬಿಟ್ಟು ಬಿಡಬೇಕು. ಈ ರೀತಿಯ ಆಹಾರ ನಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ದುರಾಸೆಯನ್ನು ಉಂಟು ಮಾಡಿಬಿಡುತ್ತದೆ ಮತ್ತು ಮನಸ್ಸನ್ನು ಚಂಚಲಗೊಳಿಸಿಬಿಡುತ್ತದೆ.
ಆದುದರಿಂದ ಈ ತರಹದ ಆಹಾರ ಸೇವನೆಯು ದೇಹ, ಮನಸ್ಸು ಹಾಗೂ ಸಾಧನೆಗಳಿಗೆ ಹಾನಿಯನ್ನುಂಟು ಮಾಡುತ್ತದೆ. ಈ ಅನುಭವದ ಮಾತನ್ನು ದೃಢವಾಗಿ ತಳೆಯಿರಿ. ಭೋಜನ ಎಷ್ಟು ಸರಳವೋ ಭಗವಂತನ ನಾಮ ಜಪ ಅಷ್ಟು ಮನಸ್ಸಿನಲ್ಲಿ ವಿಜೃಂಭಿಸುವುದು. ಸಾಧಕರಾದ ನಾವು ಜಾಗರೂಕರಾಗಿರಬೇಕು. ಭೋಜನವೇ ಔಷಧ, ಭೋಜನವೇ ಅಮೃತ ಹಾಗೂ ಭೋಜನವೇ ಮರಣವಾಗಿದೆ. ನಮ್ಮ ಜನ್ಮ ಭಗವಂತನ ಭಕ್ತಿಗಾಗಿ. ಆದರೆ ಈ ತಿಂಡಿ, ಆ ತಿಂಡಿ, ಗುಲಾಬ್ ಜಾಮೂನು, ಚಾಟು, ಚಟ್ನಿಗಳು, ಅದು ಸವಿಯಬೇಕಿದೆ, ಇದು ನೋಡಬೇಕಿದೆ, ಅವರನ್ನು ಮಾತನಾಡಬೇಕಿದೆ, ಹೀಗೆ ಜೀವನ ಸವೆದು ಹೋಗುತ್ತಿರುತ್ತದೆ. ನಾನಾ ಕಾಮನೆ ನಾನಾ ಕಾಮನೆಗಳು, ಕಲ್ಪನೆಗಳು, ನಾನಾ ವಾಸನೆಗಳು ನಮ್ಮನ್ನು ಭಗವಂತನಿಂದ ಬಿರುಗಾಳಿಗೆ ಸಿಕ್ಕು ನಾ ಸಿಕ್ಕ ನಾವೆಯಂತೆ ದೂರಕ್ಕೆಳೆದೊಯ್ದು ನಾಶ ಮಾಡಿಬಿಡುತ್ತದೆ. ಆತ್ಮೀಯರೇ, ಭೋಜನ ಪರಮಾರ್ಥಕ್ಕೆ ಪೂರಕವಾಗಿರಬೇಕು, ಮಾರಕವಾಗಿರದಂತೆ ಜಾಗ್ರತೆಯಿಂದ ನಡೆದುಕೊಳ್ಳಬೇಕಿದೆ. ಯಾವ ರೀತಿಯ ಅನ್ನವೋ ಆ ರೀತಿಯ ಮನದವರಾಗಿರು ರಾಗಿಬಿಡುವೆವು. ಮನಃಪ್ರಸಾದವು ಯಾವ ರೀತಿ ಸಿಗಲು ಸಾಧ್ಯವಿದೆ ಯೋಚಿಸಿ ನೋಡಿ. ಬಹಳ ಸಾತ್ವಿಕವಾದ, ನಿಯಮಿತವಾದ, ಪರಿಮಿತವಾದ ಆಹಾರ ಮತ್ತು ಮಾತುಗಳು ನಮ್ಮನ್ನು ಮನಃಪ್ರಸಾದ ಸ್ಥಿತಿಗೆ ತೆಗೆದುಕೊಂಡು ಹೋಗಿ ನಿಲ್ಲಿಸುವುದು. ಎರಡನೆಯ ಸಾಧನೆ ಎಂದರೆ ನಿತ್ಯವೂ ಏಕಾಂತದಲ್ಲಿರುವ ಅಭ್ಯಾಸ ಮಾಡಿಕೊಳ್ಳಬೇಕು. ಏಕಾಂತವೆಂದರೆ ಒಂಟಿತನವಲ್ಲ ಆತ್ಮೀಯರೇ. ಭಗವಂತನ ಸತ್ಸಂಗಿಗಳ ಸಹವಾಸವಲ್ಲದೆ ಪ್ರಾಪಂಚಿಕರ ಒಡನಾಟ ಬಿಡಬೇಕಾಗಿದೆ. ಸತ್ಸಂಗಕ್ಕೆ ಹೋದೆವಾ, ಗುರುಜನರ ಬಳಿ ಪ್ರಶ್ನೆ ಮಾಡಿ ವಿಷಯ ಸಂಗ್ರಹ ಮಾರ್ಗದರ್ಶನ ಪಡೆದೆವಾ, ಅನಂತರ ಸುಮ್ಮನೆ ಮೌನದಿಂದ ಮನೆಗೆ ಬಂದು ಮನನ ಮಾಡಿದೆವಾ ಎನ್ನುವಂತಿರಬೇಕು. ಹೋಗುವುದು ಸತ್ಸಂಗಕ್ಕೆಂದು, ಮಾಡುವುದು ಮನೆ ಮನೆ ವಾರ್ತಾಲಾಪವನ್ನು, ಪ್ರವಚನ ನೀಡಲು ಬಂದ ಗುರುವಿನ ಮನಸ್ಸಿನ ಶಾಂತಿಯನ್ನೂ ಕದಡಿಬಿಡುವ ಪ್ರಯತ್ನ ನಡೆಸಿ ಸದ್ವಿಚಾರಗಳನ್ನು ಕೇಳಿದ ಜಾಗದಲ್ಲಿಯೇ ಬಿಟ್ಟು ಬ ಬಿಟ್ಟು ಬರುವವರ ಸುತ್ತ ಅಶಾಂತಿಯ ಆಗರವೇ ಹರಡಿಕೊಂಡಿರುವುದು. ಹೀಗೆ ನಮ್ಮಯ ನಡೆ ಇರಬಾರದು. ನಾವು ಯಾರನ್ನೇ ಭೇಟಿ ಮಾಡಲಿ, ಯಾವ ವ್ಯವಹಾರವನ್ನೇ ಮಾಡುತ್ತಿರಲಿ, ಕರ್ತವ್ಯ ಮಗ್ನರಾಗಿರಲಿ, ಎಂತಹ ಜನಜಂಗುಳಿಯಲ್ಲಿಯೇ ಇರಲಿ, ದೃಢ ಮನಸ್ಸಿನವರಾಗಿ ಅಶಾಂತ ಸ್ವಾಂತ ಚಿತ್ತರಾಗಿ ಪ್ರಶಾಂತ ಸ್ವಾಂತ ಚಿತ್ತರಾಗಿ ಶಂಖದ ರಕ್ಷಣೆ ಪಡೆದಿಹ ಮೃದ್ವಂಗಿಯಂತೆ ವ್ಯವಹರಿಸುತ್ತಾ ನಮ್ಮ ಪ್ರಸನ್ನತೆಯನ್ನು ರಕ್ಷಿಸಿಕೊಳ್ಳುತ್ತಿರಬೇಕು.
ಮಾತು ಮಂದರ ಪರ್ವತದಷ್ಟು ತೂಕವಾಗಿ, ಕೃಪಣನು ನೀಡುವ ದಾನದಂತೆ ಸ್ವಲ್ಪವಾಗಿ, ಪ್ರಶ್ನೆ ಮಾಡುವವರಿಗೆ ಉತ್ತರವಾಗಿದ್ದರೆ ಸಾಕಾಗಿದೆ. ಅತಿಯಾದ ಮಾತು, ಅತಿಯಾದ ವಾರ್ತಾಲಾಪ, ಮನೆ ಮನೆ ವಾರ್ತೆಗಳ ಅವಶ್ಯಕತೆ ಏತಕ್ಕೆ ಬೇಕಿದೆ? ನಿಮ್ಮ ಮಾತಿನಿಂದ ಯಾರಿಗಾದರೂ ಮಂಗಳ ಉಂಟು ಮಾಡುವಂತಿದ್ದರೆ ಮಾತ್ರ ಕೇಳಿದವರಿಗೆ ಮಾರ್ಗದರ್ಶನ ಮಾಡಬೇಕು. ಪ್ರಶ್ನಿಸಿದವರಿಗೆ ಉದಾರ ಸಲಹೆ ಸೂಚನೆ ನೀಡುವ ಪರಿಪಾಠವನ್ನು ನಿಗ್ರಹಿಸಿಕೊಳ್ಳಬೇಕು. ಅತಿಯಾದ ಮಾತುಗಾರನು ತನ್ನ ಹಾಗೂ ಆಲಿಸುತ್ತಲಿರುವವರ ಸಮಯ, ಸ್ವಾಸ್ಥ್ಯ, ಸಹನೆ, ಸೌಶೀಲ್ಯ, ಶ್ರದ್ಧೆಗಳನ್ನು ನಾಶ ಮಾಡಿಬಿಡುವನು. ನಮ್ಮ ಜೀವನ ಕಡಿಮೆ, ನಮ್ಮ ಸಮಯ ಅತೀ ಕಡಿಮೆ ಇದೆ. ಈ ರೀತಿಯ ನಮ್ಮ ನಡೆ ಇದ್ದರೆ ನಾವುಗಳು ಇಂತಹ ಅನಂತ ಜೀವನಗಳನ್ನು ಸವೆಸಿದರೂ ಭಗವಂತನ ಕೃಪೆ ಗಳಿಸಲಾಗದು, ಮನಸ್ಸು ಪ್ರಸನ್ನವಾಗದು, ಭಗವಂತನ ಪ್ರಾಪ್ತಿ ಸಿದ್ಧಿಸದು. ಮಾತನಾಡಿದರೆ ಮೃದುವಚನದಲ್ಲಿ ಹಿತ ಮಿತ ಉಪಯುಕ್ತ ಮಾತನಾಡಬೇಕಿದೆ. ಏಕಾಂತವಾದ ಮಾಡ ಏಕಾಂತವಾಸ ಮಾಡಬೇಕಿದೆ. ನಿದ್ರೆ ಹಾಗೂ ವ್ಯವಹಾರಗಳನ್ನು ನಿಯಮಿತವಾಗಿಸಬೇಕಿದೆ. ಸಾಧಕರು ಐದು ಗಂಟೆ, ಶರೀರದಿಂದ ಹೆಚ್ಚು ಶ್ರಮ ಪಡುವವರು ಆರು ಗಂಟೆ ಹಾಗೂ ಹೆಚ್ಚೆಂದರೆ ಏಳು ಗಂಟೆ ಮುಗಿಯಿತು. ಇದಕ್ಕೆ ಮೀರಿದ ಅತಿನಿದ್ದೆ ಎಂದಿಗೂ ಬೇಡವೇ ಬೇಡ. ಮೀರಿದರೆ ನಾವು ಸಾಧಕರಾಗಿ, ಶ್ರಮಿಕರಾಗಿ, ಭಕ್ತರಾಗಿ ಖಂಡಿತ ಉಳಿಯಲಾರೆವು. ಮಾತನಾಡಲಿನ್ನೇನಿದೆ ಹೇಳಿ? ಸತ್ಸಂಗಕ್ಕೆಂದು ಬಂದು ಸುಖನಿದ್ರೆ ಹೋಗುವವರನ್ನು ಸಚ್ಚಿದಾನಂದನೇ ರಕ್ಷಿಸಬೇಕಿದೆ. ಅವರ ಶರೀರದಲ್ಲಿ ಸೊಳ್ಳೆ ಹೊಕ್ಕರು, ನೊಣ ಹೊಕ್ಕರು, ಮಹಾತ್ಮರ ವಾಣಿಯೇ ಹೊಕ್ಕರು ಆಗುವುದಾದರೂ ಏನಿದೆ? ಅವರಿಗೆ ಇವೆಲ್ಲವೂ ಒಂದೇ ಆಗಿರುತ್ತದೆ. ಆದುದರಿಂದ ನಮಗೆ ಮಾತು, ಆಹಾರ, ವಿಹಾರ, ವ್ಯವಹಾರಗಳು ಎಷ್ಟು ಕಡಿಮೆ ಇದ್ದರೆ ಅಷ್ಟು ಫಲ ಉತ್ತಮವಾಗಿರುವುದು. ಇವ್ಯಾವುದೂ ನಿಯಮ ಮೀರದೆ ಅನುಸರಿಸಿದವರಿಗೆ ಅಶಾಂತ ಪ್ರಸನ್ನ ಮನಸ್ ಪ್ರಶಾಂತ ಪ್ರಸನ್ನ ಮನಸ್ಸು ಒಲಿದು ನಿಲ್ಲುವುದು. ಇವ್ಯಾವುದೂ ನಿಯಮ ಮೀರದೆ ಅನುಸರಿಸಿದವರಿಗೆ ಪ್ರಶಾಂತ ಪ್ರಸನ್ನ ಮನಸ್ಸು ಒಲಿದು ನಿಲ್ಲುವುದು. ಪ್ರಸನ್ನ ಮನಸ್ಸಿನವರು ಭಗವಂತನ ಪ್ರಾಪ್ತಿ ಪಡೆದುಕೊಳ್ಳುವರು.
ಆತ್ಮೀಯರೇ, ಕೇಳಿದಿರಾ ಸಂತವಾಣಿಯನ್ನು? ನಾವು ಹೇಗೆ ನಡೆದುಕೊಳ್ಳಬೇಕು, ಹೇಗೆ ಪ್ರಶಾಂತ ಮನಸ್ಸಿನ ಪ್ರಸನ್ನತೆಯ ಪ್ರಸನ್ನವಾದ ಮನಸ್ಸಿನ ಮನಸ್ಸನ್ನು ಹೊಂದಬೇಕು ಎಂಬ ಉಪಾಯಗಳನ್ನು ಸಂತರು ನಮಗೆ ಈ ಮಾರ್ಗ ಮಾರ್ಗದರ್ಶನದಲ್ಲಿ ನೀಡಿರುವರು. ಇದನ್ನು ನಾವು ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಪ್ರಶಾಂತ ಮನಸ್ಕರಾಗಿ ಭಗವದ್ ಧ್ಯಾನವನ್ನು ಮಾಡಲು ಉಪಯುಕ್ತತೆಯನ್ನು ಪಡೆದುಕೊಳ್ಳೋಣ ಎಂದು ಹೇಳುತ್ತಾ ಸಂತವಾಣಿಯನ್ನು ಸಂಪನ್ನಗೊಳಿಸೋಣ. ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.